ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ನಮ್ಮ ಕುಟುಂಬದವರ ಪರವಾಗಿ ಈ ಒಂದು ಚರ್ಚೆಗೆ, ಈ ಒಂದು ಸಭೆಗೆ ತಮ್ಮನ್ನೆಲ್ಲ ಆಹ್ವಾನಿಸಿದೆ. ತಾವೆಲ್ಲರೂ ಇಷ್ಟು ಸಂಖ್ಯೆಯಲ್ಲಿ ಇವತ್ತು ಬಂದಿದ್ದೀರಿ. ಆ ಒಂದು ಆಹ್ವಾನಕ್ಕೆ ಗೌರವವನ್ನು ಸಲ್ಲಿಸಿದಿರಿ. ತಮ್ಮ ಪ್ರೀತಿ, ಗೌರವ, ಅಭಿಮಾನ, ಹೆಮ್ಮೆ, ಶ್ರದ್ಧೆ, ಪೂಜಾಭಾವ ಅಪ್ಪವರ ಬಗ್ಗೆ, ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರ ಬಗ್ಗೆ ಎಷ್ಟಿದೆ ಅನ್ನೋದು ಈ ಒಂದು ಸಂಖ್ಯೆಯಲ್ಲಿ ಅದು ಗೊತ್ತಾಗತ್ತೆ. ತಾವೆಲ್ಲರೂ ನಮ್ಮ ಸಿಂಹಗಳು, ಸಿಂಹಿಣಿಯರು. ಈಗ ಇತ್ತೀಚೆಗೆ ಅಭಿಮಾನ್ ಸ್ಟುಡಿಯೋದಲ್ಲಿ ಏನು ದುರ್ಘಟನೆ ಆಯಿತು, ಅದು ಅತ್ಯಂತ ಖಂಡನೀಯ. ನಮ್ಮೆಲ್ರಿಗೂ ತುಂಬ ತುಂಬ ಸಂಕಟ ಆಗಿದೆ, ದುಃಖ ಆಗಿದೆ. ಈಗ ಮುಂದೆ ಏನು ಮಾಡಬೇಕು ಅನ್ನೋದರ ಬಗ್ಗೆ ಈ ಒಂದು ಚರ್ಚೆ. ಆದರೆ ನಮ್ಮ ಭವಿಷ್ಯವನ್ನು ನಿರೂಪಿಸಬೇಕಾದ್ರೆ ಅಥವಾ ಒಂದು ಕಟ್ಟಡಕ್ಕೆ ಕಲಶವನ್ನು, ನಾವು ದೇವಸ್ಥಾನಕ್ಕೆ ಒಂದು ಕಲಶವನ್ನು ಏರಿಸಬೇಕಾದ್ರೆ ಅದರ ಬುನಾದಿ, ಅದರ ಅಡಿಪಾಯ ಮೊದಲು ಕಟ್ಟಬೇಕಾಗತ್ತೆ. ನಮ್ಮ ಭವಿಷ್ಯವನ್ನು ನಿರೂಪಿಸಬೇಕಾದ್ರೆ ನಮ್ಮ ಇತಿಹಾಸ, ಅದರ ಸಂಪೂರ್ಣ ಮಾಹಿತಿ ನಮಗೆ ಗೊತ್ತಿರಬೇಕು. ಅದು ಗೊತ್ತಿಲ್ಲದೆ ನಮ್ಮ ಭವಿಷ್ಯವನ್ನು ನಿರೂಪಿಸೋದಕ್ಕೆ ಆಗಲ್ಲ. ಮಾಧ್ಯಮದ ಮುಖಾಂತರ, ಸಾಮಾಜಿಕ ಜಾಲತಾಣಗಳ ಮುಖಾಂತರ ಸಾಕಷ್ಟು ಗೊಂದಲಗಳು ನಾವು ನೋಡ್ತಾ ಇದ್ದೀವಿ. ನಮ್ಮಗಳ ಮೇಲೆ, ನಮ್ಮ ಕುಟುಂಬದವರ ಮೇಲೆ ಸಾಕಷ್ಟು ಆರೋಪಗಳನ್ನು ಕೆಲವರು ಹೊರಿಸ್ತಾ ಇದ್ದಾರೆ. ಅದಕ್ಕೆ ನಾನು ಮೊಟ್ಟ ಮೊದಲನೇದಾಗಿ ಸ್ಪಷ್ಟನೆ ಕೊಡಬೇಕು. ಇಲ್ಲಾಂತಂದರೆ ನಿಮ್ಮಗಳ ಜೊತೆಯಲ್ಲಿ ಬೆರೆತ್ಕೊಂಡು ಕೆಲಸ ಮಾಡೋದಕ್ಕಾಗಲ್ಲ. ನಿಮಗೂ ಕೂಡ ಅದು ಒಂದು ಎಲ್ಲೋ ಒಂದು ಕಡೆ ಅದು ಒಂದು ಆತಂಕ ಇರುತ್ತೆ, ಗೊಂದಲ ಇರುತ್ತೆ. ಹಾಗಾಗಿ ನನಗೆ ಕೇವಲ 20 ನಿಮಿಷ ಸಮಯ ಕೊಡಿ. ಮೊದಲ 10 ನಿಮಿಷ, 10 ನಿಮಿಷ ಅಲ್ಲ, ಬಹುಶಃ 8 ನಿಮಿಷ ಇರಬಹುದು. ನನ್ನ 2 ವಿಡಿಯೋಗಳನ್ನು ನಾನು ತೋರಿಸ್ತೀನಿ. ಇದು ಮೊಟ್ಟ ಮೊದಲ ಚರ್ಚೆ ಅಲ್ಲ, ಮೊಟ್ಟ ಮೊದಲ ಸಭೆ ಕೂಡ ಅಲ್ಲ. ನಾನು ಅಭಿಮಾನಿಗಳನ್ನು ಕರೆಸಿ ಸಾಕಷ್ಟು ಸಂದರ್ಭಗಳಲ್ಲಿ ಚರ್ಚೆ ಮಾಡಿದ್ದೀನಿ, ಅಭಿಮಾನ್ ಸ್ಟುಡಿಯೋ ಬಗ್ಗೆನೇ, ನಮ್ಮ ಪುಣ್ಯಭೂಮಿ ಬಗ್ಗೆನೇ. ಆದರೆ ಅದಕ್ಕೆ ಇಷ್ಟೊಂದು ಪ್ರಚಾರ ಸಿಕ್ಕಿರಲಿಲ್ಲ, ಅದು ಇವಾಗ ಸಿಕ್ಕಿದೆ. ಮತ್ತೊಮ್ಮೆ ಹೇಳ್ತೀನಿ, ಇದು ಮೊಟ್ಟ ಮೊದಲ ಬಾರಿಗೆ ನಾನು ಕರೆಸಿರೋ ಸಭೆ ಅಲ್ಲ.
ಆ ಎರಡೂ ವಿಡಿಯೋಗಳನ್ನು ತಾವು ದಯವಿಟ್ಟು ನೋಡಿ. ಒಂದು ವಿಡಿಯೋ ಬಹುಶಃ 8-9 ವರ್ಷಗಳ ಹಿಂದೆ ಮಾಡಿರ್ತಕ್ಕಂಥ ವಿಡಿಯೋ ಅದು. ಅಭಿಮಾನಿಗಳನ್ನು ಕರೆಸಿದ್ದೆ, ಇದೇ ನಮ್ಮ ಹಳೆ ಮನೆ ಇತ್ತು, ಆ ಹಳೆ ಮನೆಗೆ ಕರೆಸಿದ್ದೆ. ಆವಾಗ ದಯವಿಟ್ಟು ಎಲ್ಲರೂ ಸ್ವಲ್ಪ ಫೋನ್ಗಳನ್ನು ಸೈಲೆಂಟಲ್ಲಿ ಇಡಿ. ಅಲ್ಲಿ ಕರೆಸಿದ್ದೆ. ಆವಾಗ ನಾನು ಮಾತಾಡಿರೋ ವಿಡಿಯೋ ನನ್ನ ಸಾಮಾಜಿಕ ಜಾಲತಾಣಗಳಲ್ಲೂ ನಾನು ಇತ್ತೀಚಿನ ಒಂದು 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 ವಾರದ ಹಿಂದೆ ನಾನು ಅದನ್ನು ಹಾಕ್ಕೊಂಡಿದ್ದೆ. ಅದಕ್ಕೆ ಅಷ್ಟೊಂದು ವೀಕ್ಷಣೆ ಬಂದಿಲ್ಲ, ಹಾಗಾಗಿ ನಾನು ಇದನ್ನು ತೋರಿಸ್ಬೇಕು.
ಅಣ್ಣ,
ನನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ ಅದು 8-9 ವರ್ಷದ ಹಿಂದೆ ಮಾಡಿರ್ತಕ್ಕಂಥ ವಿಡಿಯೋ ಅಂತ.
ನನ್ನ ಮಕ್ಕಳು ಜಾಗನೇ ಬಿಡ್ತಾ ಇಲ್ಲ ಲೈವ್ ಇರುತ್ತಣ್ಣ, ಅರ್ಥ ಮಾಡ್ಕೋಬೇಕು.
ನಾನು ದಾಡಿ ಬಿಟ್ಕೊಂಡೆ ಈಗ 8-9 ವರ್ಷ ಆಯಿತು, ಅದರ ಹಿಂದೆ ಇರ್ತಕ್ಕಂಥ ವಿಡಿಯೋ. ಮೊದಲು ಅದನ್ನು ನೋಡೋಣ. ಅದಾದಮೇಲೆ 2.5 ವರ್ಷಗಳ ಹಿಂದೆ, ಅಂದರೆ ನಮ್ಮ ಸ್ಮಾರಕ ಇನ್ನೂ ಉದ್ಘಾಟನೆ ಆಗಿರಲಿಲ್ಲ, ಮೈಸೂರು ಸ್ಮಾರಕ ಇನ್ನೂ ಉದ್ಘಾಟನೆ ಆಗಿರಲಿಲ್ಲ. ಅದಕ್ಕೆ ಮುಂಚೆ ನಾನು ಇಲ್ಲೇ ಕರೆಸ್ಕೊಂಡಿದ್ದೆ, ಹೊಸ ಮನೆಗೆ ಕರೆಸ್ಕೊಂಡಿದ್ದೆ. ಆವಾಗ ಅವ್ರಗಳ ಜೊತೆಯಲ್ಲಿ ಚರ್ಚೆ ಮಾಡಿರ್ತಕ್ಕಂಥ ವಿಡಿಯೋ. ಆ ಎರಡೂ ವಿಡಿಯೋಗಳನ್ನು ನಾವು ನೋಡೋಣ, ಅದಾದಮೇಲೆ ನಾನು ಮಾತಾಡ್ತೀನಿ.